ನಮಸ್ಕಾರ ಸ್ನೇಹಿತರೆ, ಯಾವುದನ್ನ ಧೋನಿ ಮತ್ತು ಪಂತ್ ಕರಿಯರ್ನಲ್ಲೇ ಮಾಡಲಾಗಲಿಲ್ಲೋ ಅದನ್ನ ಡೆಬ್ಯೂ ಪಂದ್ಯದಲ್ಲೇ ಮಾಡಿದ ಯುವ ವಿಕೆಟ್ ಕೀಪರ್. ಒಂದೇ ಇನ್ನಿಂಗ್ಸ್ ಆಡಿ ಮುರಿದರು 30 ವರ್ಷಗಳ ಹಳೆಯ ದಾಖಲೆ. ಹಾಗಾದ್ರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ ಧೋನಿ ಪಂತ್ ಮಾಡದ್ದನ್ನ ಈ ಯುವ ಆಟಗಾರ ಮಾಡಿದ್ದಾದ್ರೂ ಏನು? ಎಲ್ಲವನ್ನ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಹೀಗಾಗಿ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ನೀವು ಕೂಡ Team India ದ ಅಭಿಮಾನಿಗಳಾಗಿದ್ರೆ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ಹೌದು ಸ್ನೇಹಿತರೆ, ರಾಜ್ಕೋಟ್ ಟೆಸ್ಟ್ನಲ್ಲಿ Team India ತಂಡದ ಪರ ಪಾದಾರ್ಪಣೆ ಮಾಡಿರುವ ಇಬ್ಬರು ಆಟಗಾರರು ಚೊಚ್ಚಲ ಪಂದ್ಯದಲ್ಲಿ ಅದ್ಭುತ ಪ್ರದರ್ಶನ ನೀಡಿದ್ದಾರೆ. ಮೊದಲು ಸರ್ಫರಾಜ್ ಖಾನ್ ಅವರು ತಮ್ಮ ಚೊಚ್ಚಲ ಟೆಸ್ಟ್ ಪಂದ್ಯದಲ್ಲಿ 66 ಎಸೆತಗಳಲ್ಲಿ 62 ರನ್ ಸಿಡಿಸಿದರೆ, KS Bharat ರವರ ಬದಲಿಯಾಗಿ ತಂಡಕ್ಕೆ ಆಯ್ಕೆಯಾದ ಯುವ wicket keeper cum batsman Dhruv Jurel ಕೂಡ 46 ರನ್ಗಳ ಅಮೋಘ ಇನ್ನಿಂಗ್ಸ್ ಆಡಿದರು. ಈ ಮೂಲಕ ಕೆಳಕ್ರಮಾಂಕದಲ್ಲಿ ತಂಡಕ್ಕೆ ಆಸರೆಯಾಗಬಲ್ಲ ಸುಳಿವನ್ನ ನೀಡಿದರು. Dhruv Jurel ರವರು ತಮ್ಮ ಇನ್ನಿಂಗ್ಸ್ನಲ್ಲಿ 2 ಬೌಂಡರಿ ಹಾಗೂ 3 ಸಿಕ್ಸರ್ಗಳನ್ನು ಬಾರಿಸಿದರು. ಇದೇ ವೇಳೆ ಇಂಗ್ಲೆಂಡ್ ವೇಗಿ ಮಾರ್ಕ್ ವುಡ್ ರವರ ಮಾರಕ ವೇಗಕ್ಕೂ ತಕ್ಕ ಪ್ರತ್ಯುತ್ತರ ನೀಡಿದ Dhruv Jurel ಅಮೋಘ ಬ್ಯಾಟಿಂಗ್ ನಡೆಸಿದರು. ಸ್ನೇಹಿತರೆ, ಭಾರತ ತಂಡದ ಪರ 312ನೇ ಆಟಗಾರನಾಗಿ ಟೆಸ್ಟ್ ಕ್ರಿಕೆಟ್ಗೆ ಎಂಟ್ರಿ ಕೊಟ್ಟ Dhruv Jurel 46 ರನ್ಗಳ ಇನ್ನಿಂಗ್ಸ್ ಜೊತೆ ಜೊತೆಗೆ ತಮ್ಮ ಬ್ಯಾಟಿಂಗ್ ಮೂಲಕ ಎಲ್ಲರ ಮನ ಗೆದ್ದರು. ಇನ್ನಿಂಗ್ಸ್ನಲ್ಲಿ 104 ಎಸೆತಗಳನ್ನು ಎದುರಿಸಿದ Dhruv Jurel ಮಾರ್ಕ್ ವುಡ್ ಎಸೆದ ಗಂಟೆಗೆ ಸುಮಾರು 150 ಕಿಲೋಮೀಟರ್ ವೇಗದ ಚೆಂಡನ್ನ ವಿಕೆಟ್ ಕೀಪರ್ ಮೇಲೆ ಸಿಕ್ಸರ್ ಬಾರಿಸಿ ಮೈದಾನದಲ್ಲಿ ನೆರೆದಿದ್ದವರು ಆಶ್ಚರ್ಯಚಕಿತರಾಗುವಂತೆ ಮಾಡಿದರು ಸ್ನೇಹಿತರೆ. ಅಲ್ಲದೆ Dhruv Jurel ರವರು ಚೊಚ್ಚಲ ಟೆಸ್ಟ್ ಪಂದ್ಯದಲ್ಲಿ ಭಾರತ ತಂಡದ ಪರ ಅತಿ ಹೆಚ್ಚು ರನ್ ಗಳಿಸಿದ ಎರಡನೇ ವಿಕೆಟ್ ಕೀಪರ್ ಕಮ್ ಬ್ಯಾಟ್ಸ್ಮನ್ ಎನಿಸಿಕೊಂಡರು. ಧ್ರುವ ಜುರೇಲ್ಗೂ ಮೊದಲು Team India ದ ಮಾಜಿ ನಾಯಕರಾದ ನಯನ್ ಮೋಂಗಿಯರವರು 30 ವರ್ಷಗಳಿಂದ ಈ ಪಟ್ಟಿಯಲ್ಲಿ ಎರಡನೇ ಸ್ಥಾನದಲ್ಲಿದ್ದರು. ಇದೀಗ ಈ ಸ್ಥಾನವನ್ನ Dhruv Jurel ಆಕ್ರಮಿಸಿಕೊಂಡಿದ್ದಾರೆ ಸ್ನೇಹಿತರೆ. ಮುಂದಿನ ದಿನಗಳಲ್ಲಿಯೂ ಇದೇ ರೀತಿಯ ಆಟವನ್ನ ಮುಂದುವರಿಸಿ ಆಕ್ರಮಣಕಾರಿಯ ಧೋರಣೆಯನ್ನ ತೋರಿದರೆ KS ಭರತ್ಗೆ ಟೆಸ್ಟ್ ತಂಡದಲ್ಲಿ ಅವಕಾಶ ಸಿಗುವುದು ಅನುಮಾನ ಅಂತಾನೆ ಹೇಳಬಹುದು. ಅಲ್ಲದೆ Team India ದ ಸ್ಟಾರ್ ಆಟಗಾರರಾದ Rishabh Panth ಮತ್ತು MS Dhoni ಅವರಿಂದಲೂ ಕೂಡ ಈ ದಾಖಲೆಯನ್ನ ನಿರ್ಮಾಣ ಮಾಡಲು ಸಾಧ್ಯವಾಗಿಲ್ಲ ಎಂಬುದು ವಿಶೇಷದ ಸಂಗತಿಯಾಗಿದೆ ಸ್ನೇಹಿತರೆ. ನೋಡಿದ್ರಲ್ಲ ಸ್ನೇಹಿತರೆ, ಧೋನಿ ಮತ್ತು ಪಂತ್ ಮಾಡದ ದಾಖಲೆಯನ್ನ ಮಾಡಿರುವ ಆ ಯುವ ಆಟಗಾರ ಯಾರು ಮತ್ತು ಆ ರೆಕಾರ್ಡ್ ಯಾವುದು ಅಂತ ತಿಳಿಸಿಕೊಡುವ ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟವಾಗಿದ್ದಲ್ಲಿ ತಪ್ಪದೇ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ವಿಡಿಯೋವನ್ನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದಗಳು ಸ್ನೇಹಿತರೆ.